ವಿದ್ಯಾರ್ಥಿಗಳು ತಮ್ಮ ವಿದ್ಯಾಭ್ಯಾಸ ಸಂದರ್ಭದಲ್ಲಿ ಕ್ರೀಡೆಯನ್ನು ಕೂಡ ಒಂದು ಮನರಂಜನೆಯಂತೆ ಭಾವಿಸಿಕೊಳ್ಳುವ ಮೂಲಕ ನಶಿಸಿ ಹೋಗುತ್ತಿರುವ ಗ್ರಾಮೀಣ ಕ್ರೀಡೆಗಳನ್ನು ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳಿಗಾಗಿ ಶಾಲಾ ಹಂತದಲ್ಲಿ ಇಂತಹ ಕ್ರೀಡಾಕೂಟಗಳು ಆಯೋಜನೆ ಮಾಡುತ್ತಿದ್ದು, ವಿದ್ಯಾರ್ಥಿಗಳು ಈ ಒಂದು ಕ್ರೀಡಾಕೂಟದ ಉಪಯೋಗವನ್ನು ಪಡೆದುಕೊಂಡು ಈ ಮೂಲಕ ತಮ್ಮ ಕ್ರೀಡಾ ಪ್ರತಿಭೆಯನ್ನು ಅನಾವರಣಗೊಳಿಸಬೇಕಾಗಿರುತ್ತದೆ. ಇದರ ಜೊತೆಗೆ ಉತ್ತಮ ವೇದಿಕೆಯನ್ನು ಕಲ್ಪಿಸಿಕೊಡಲು ರಾಜ್ಯ ಸರ್ಕಾರ ಈ ಯೋಜನೆಗಳನ್ನು ಹಮ್ಮಿಕೊಂಡಿರುವುದು. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಚಾಮರಾಜನಗರ, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಚಾಮರಾಜನಗರ ಇವರ ಸಂಯುಕ್ತ ಆಶ್ರಯದಲ್ಲಿ ಪಟ್ಟಣದ ದೊಡ್ಡುಂಡಿ ಭೋಗಪ್ಪ ಪದವಿ ಪೂರ್ವ ಕಾಲೇಜಿನ ಮೈದಾನದಲ್ಲಿ ಹಮ್ಮಿಕೊಳ್ಳಲಾಗಿದ್ದ 2023-24ನೇ ತಾಲೂಕು ಮಟ್ಟದ ಗ್ರಾಮೀಣ ಕ್ರೀಡಾಕೂಟಕ್ಕೆ ಕ್ಷೇತ್ರದ ಶಾಸಕರಾದ ಎಚ್ ಎಂ ಗಣೇಶ್ ಪ್ರಸಾದ್ ರವರು ಚಾಲನೆಯನ್ನು ನೀಡುವುದರ ಮೂಲಕ ಈ ರೀತಿಯಾಗಿ ಸಲಹೆಯನ್ನು ನೀಡಿರುತ್ತಾರೆ.
ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ. ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ, ಹಸುರಿನ ಗಿರಿಗಳ ಸಾಲೆ ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ. ಶಂಕರರ ಮನುತ ವಿದ್ಯಾರ.
ನಗರ ಇವರ ಸಂಯುಕ್ತ ಆಶ್ರಯದಲ್ಲಿ ಗ್ರಾಮೀಣ ಭಾಗದಲ್ಲಿರ್ತಕ್ಕಂತಹ ಎಲ್ಲ ಯುವಕ ಯುವತಿಯರನ್ನ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನ ಈ ಒಂದು ಕ್ರೀಡಾ ಚಟುವಟಿಕೆಯಲ್ಲಿ ಭಾಗವಹಿಸಿ ಅವರನ್ನೆಲ್ಲರನ್ನೂ ಕೂಡ ಪ್ರೇರೇಪಣೆ ಮಾಡಲಿಕ್ಕೆ ಈ ಒಂದು ಘನ ಸರ್ಕಾರವು ಗ್ರಾಮೀಣ ಭಾಗದಲ್ಲಿ ಪ್ರತಿ ತಾಲೂಕಲ್ಲೂ ಕೂಡ ಒಂದು ಕ್ರೀಡಾಕೂಟವನ್ನು ಏರ್ಪಡಿಸಬೇಕು ಅಂತಕ್ಕಂತಹ ಒಂದು ನಿರ್ದೇಶನದ ಮೇರೆಗೆ ಈ ದಿನ ಈ ಒಂದು ಕ್ರೀಡಾಕೂಟವನ್ನು ಹಮ್ಮಿಕೊಂಡಿದ್ದು, ಈ ಒಂದು ಕ್ರೀಡಾಕೂಟದ ಅಧ್ಯಕ್ಷತೆಯನ್ನು ವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲು ಆಗಮಿಸಿರ್ತಕ್ಕಂತಹ ನಮ್ಮ ಜನಪ್ರಿಯ ಶಾಸಕರಾದಂತಹ ಸನ್ಮಾನ್ಯ ಶ್ರೀ ಎಚ್ ಎಂ ಗಣೇಶ್ ಪ್ರಸಾದ್ ಸರ್ ಅವರಿಗೆ ನಮ್ಮ ಇಲಾಖೆಯ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಹಾಗೂ ಎಲ್ಲರ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಕೋರ್ತೇನೆ. ಹಾಗೇನೆ ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂತಹ ನಮ್ಮ ಪುರಸಭಾ ಸದಸ್ಯರಾದಂತಹ ಕುಮಾರ್ ಸರ್ ಅವರು ಕೂಡ ನಾನು ತುಂಬು ಹೃದಯದ ಸ್ವಾಗತವನ್ನು ಕೋರ್ತೇನೆ. ಮತ್ತೋರ್ವ ಪುರಸಭಾ ಸದಸ್ಯರಾದಂತಹ ಮಧುಸೂದನ್ ಸರ್ ಅವ್ರಿಗೂ ಕೂಡ ಸ್ವಾಗತವನ್ನ ಕೋರ್ತೇನೆ. ಹಾಗೇನೆ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂತಹ ಮಾಜಿ ಪುರಸಭಾ
ಮರ್ತ್ಯ ಲೋಕವೆಂಬುದು ಕರ್ತಾರನ ಕಮ್ಮಟವಯ್ಯ, ಇಲ್ಲಿ ಸಲ್ಲುವವರು ಅಲ್ಲಿಯೂ ಸಲ್ಲುವರಯ್ಯ, ಇಲ್ಲಿ ಸಲ್ಲದವರು ಎಲ್ಲಿಯೂ ಸಲ್ಲರಯ್ಯ, ಕೂಡಲ ಸಂಗಮ ದೇವ ಎನ್ನುವ ಒಂದು ವಚನವನ್ನ ಸ್ಮರಿಸುತ್ತಾ ಈ ಒಂದು ಕಾರ್ಯಕ್ರಮವನ್ನ ಉದ್ಘಾಟನೆಯನ್ನ ಮಾಡಿರುವಂತಹ ಸನ್ಮಾನ್ಯ ಶಾಸಕರಾಗಿರ್ತಕ್ಕಂತಹ ಗಣೇಶ್ ಪ್ರಸಾದ್ ಸರ್ ಅವರು ಹಾಗೂ ವೇದಿಕೆ ಮೇಲೆ ಉಪಸ್ಥಿತಿರತಕ್ಕಂತಹ ಎಲ್ಲರಿಗೂ ಕೂಡ ವಂದನೆಗಳನ್ನ ಧನ್ಯವಾದಗಳನ್ನ ಹೇಳ್ತಾ ಈಗ ಉದ್ಘಾಟನಾ ಭಾಷಣವನ್ನ ನಮ್ಮ ಮಾನ್ಯ ಶಾಸಕರು ನೆರವೇರಿಸ್ಕೊಡ್ಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೇನೆ.
ಎಲ್ಲರಿಗೂ ನಮಸ್ಕಾರ. ಈ ದಿನ ಕರ್ನಾಟಕ ಸರ್ಕಾರದ ವತಿಯಿಂದ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತ್, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಚಾಮರಾಜನಗರ ಇವರ ಆಶ್ರಯದಲ್ಲಿ ಗುಂಡ್ಲುಪೇಟೆಯಲ್ಲಿ ಗುಂಡ್ಲುಪೇಟೆ ತಾಲೂಕು ಮಟ್ಟದ ಕ್ರೀಡಾಕೂಟದ ಗ್ರಾಮೀಣ ಕ್ರೀಡಾಕೂಟದ ಉದ್ಘಾಟನೆಯನ್ನು ಮಾಡಿದಂತ ಪುರಸಭೆ ಸದಸ್ಯರಾದ ಮಧುಸೂದನ್ ಅವರೇ, ಕುಮಾರ್ ಅವರೇ ಹಾಗೂ ಯುವಕ ಸಬಲೀಕರಣದ ಜಿಲ್ಲಾಧಿಕಾರಿಗಳಾದ ಶಿವಸ್ವಾಮಿರವರೇ ಹಾಗೂ ಎಲ್ಲ ಕ್ರೀಡಾ ಇಲಾಖೆಯ ಅಧಿಕಾರಿಗಳೇ ಹಾಗೂ ಮುರಳೀರವರೇ ಹಾಗೂ ಇಲ್ಲಿ ಇರ್ತಕ್ಕಂಥ ಎಲ್ಲ ಕ್ರೀಡಾ ಶಿಕ್ಷಕರೇ ಹಾಗೂ ಯುವ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಹಾಗೂ ಪತ್ರಿಕಾ ಮಾಧ್ಯಮ ಮಿತ್ರರೇ, ಈ ದಿನ ನಮ್ಮ ಗುಂಡ್ಲುಪೇಟೆ ಕ್ಷೇತ್ರದಲ್ಲಿ ಗ್ರಾಮೀಣ ಕ್ರೀಡಾಕೂಟದ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದು, ಖಂಡಿತವಾಗ್ಲೂ ಕ್ರೀಡೆ ಅನ್ನೋದು ಭಾರಿ ಒಂದು ನಮ್ಮ ದೈಹಿಕ ಬೆಳವಣಿಗೆಗೆ ಭಾರಿ ಉಪಯೋಗವಾದ ಒಂದು ಯೋಜನೆ ಅಂದ್ರೆ ತಪ್ಪಾಗಲ್ಲ. ಯಾಕಂದ್ರೆ ಇವತ್ತು ಕ್ರೀಡೆಯಿಂದಾನೇ ಸಾಕಷ್ಟು ನೀವು ನೋಡ್ತಿದ್ದೀರಿ, ಇವತ್ತು ಏನು ಕ್ರೀಡೆಗಿರೋ ಮಹತ್ವ ಭವಿಷ್ಯ ಯಾರಿಗೂ ಇರ್ಲಿಕ್ಕಿಲ್ಲ. ಇವತ್ತು ಕ್ರಿಕೆಟ್ ಇರ್ಬೋದು, ಫುಟ್ಬಾಲ್ ಇರ್ಬೋದು, ವಾಲಿಬಾಲ್ ಇರ್ಬೋದು, ಎಷ್ಟೊಂದ್ ಜನ ಊಟನ ಬಿಟ್ಟು ನಿದ್ದೆ ಬಿಟ್ಟು ನೋಡೋಂತಕ್ಕ ಒಂದು ಕ್ರೀಡಾ ಚಟುವಟಿಕೆಗಳಲ್ಲಿ ಕೆಲವು ಅವುಗಳು ಅಂದ್ರೆ ತಪ್ಪಾಗಲ್ಲ. ಇವತ್ತು ನಮ್ಮ ತಾಲೂಕಿನಲ್ಲಿ ನನ್ನ ಉದ್ದೇಶ ಏನಂದ್ರೆ ಹೆಚ್ಚು ಜನ ಕ್ರೀಡೆ ಚಟುವಟಿಕೆಗಳಲ್ಲಿ ತೊಡಗಿಸ್ಕೋಬೇಕು. ಯಾಕಂದ್ರೆ ಇವತ್ತು ಬರೀ ಓದ್ಬಿಟ್ಟು ಓದೋದು ಒಂದ್ ಕಡೆ ಬೇಕೇ ಬೇಕು. ಯಾಕಂದ್ರೆ ಶಿಕ್ಷಣ ಭಾರಿ ಮುಖ್ಯ. ನಮ್ಮ ಜೀವನ ರೂಪಿಸ್ಕೊಳ್ಳೋಕೆ, ನಮ್ಮ ಭವಿಷ್ಯ ರೂಪಿಸ್ಕೊಳ್ಳೋಕೆ ಶಿಕ್ಷಣ ಭಾರಿ ಮಹತ್ವದ ಒಂದು ಹೆಜ್ಜೆ. ಆದ್ರೂ ಕೂಡ ಅದ್ರ ಜೊತೆಗೆ ಕ್ರೀಡೆನೂ ಇದ್ರೆ ನಮ್ಮ ದೈಹಿಕ ಒಂದು ಬೆಳವಣಿಗೆ ಮತ್ತು ನಮ್ಮ ಫಿಟ್ನೆಸ್ಗೆ ಭಾರಿ ಅನುಕೂಲ ಆಗ್ತದೆ. ಇವತ್ತು ಏನು ನಾನು ಕೂಡ ಸತತವಾಗಿ ನೋಡ್ತಾನೆ ಇದ್ದೀನಿ. ಕಳೆದ ಒಂದು 7 ತಿಂಗಳಿಂದ ನಾನು ಶಾಸಕನಾದ್ಮೇಲೆ ಬಹುಶಃ ಜಲಧರ ಕ್ರೀಡಾಂಗಣಕ್ಕೆ ಒಂದು 6-7 ಬಾರಿ ಬಂದಿದ್ದೀನಿ. ಏನು ಎಲ್ಲವೂ ಬರೀ ಕ್ರೀಡಾ ಚಟುವಟಿಕೆಗಳ ಉದ್ಘಾಟನೆ ಇಲ್ಲಾಂದ್ರೆ ಸಮಾರೋಪ ಸಮಾರಂಭಗಳಿಗೆ. ಇಲ್ಲಿ ಕೂಡ ಕ್ರಿಕೆಟ್ ನಮ್ಮ ತಾಲೂಕಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳು ಆಡ್ತಾರೆ. ಜೊತೆಗೆ ಇವತ್ತು ಲಾಂಗ್ ಜಂಪ್ ಇರ್ಬೋದು, ಹೈ ಜಂಪ್ ಇರ್ಬೋದು, ಇವತ್ತು ಒಲಿಂಪಿಕ್ಸ್ ನಲ್ಲಿ ಆಡಕ್ಕೆ ಅವಕಾಶಗಳಿದ್ದಾವೆ. ನಮ್ಮ ಗ್ರಾಮೀಣ ಪ್ರದೇಶದ ಕ್ರೀಡಾಪಟುಗಳಿಗೆ ಅವಕಾಶಗಳು ಎಲ್ಲ ಒಂದ್ ಕಡೆ ಕಮ್ಮಿ ಅನ್ಸ್ತದೆ. ಯಾಕಂದ್ರೆ ನಾವು ಎಲ್ಲಿ ಹೋಗಿ ಫೋಕಸ್ ಆಗ್ಬೇಕು, ನಾವು ಎಲ್ಲಿ ಹೋಗಿ ಪಾರ್ಟಿಸಿಪೇಟ್ ಮಾಡ್ಬೇಕು ಅನ್ನೋ ಒಂದು ಸಮಸ್ಯೆಗಳು ಕಾಡ್ತವೆ. ಅದರಿಂದ ನಾವು ಕ್ರೀಡಾ ಇಲಾಖೆಯವರು ಇವತ್ತು ತುಂಬಾ ಮುಂಜಾಗ್ರತೆ ವಹಿಸಿ ಆ ತಾಲೂಕು ಮತ್ತೆ ಜಿಲ್ಲೆಯಲ್ಲಿರುವಂತ ಕ್ರೀಡಾಪಟುಗಳನ್ನ ಗುರುತಿಸಿ ಅವರಿಗೆ ಹೆಚ್ಚಿನ ಟ್ರೈನಿಂಗ್ ಕೊಡುವಂತ ಒಂದು ಅವಕಾಶ ಮಾಡಿಕೊಟ್ರೆ ಖಂಡಿತವಾಗ್ಲೂ ರಾಜ್ಯ ಮಟ್ಟದಲ್ಲೂ ಸಹ ಭಾಗವಹಿಸ್ಬೋದು, ರಾಷ್ಟ್ರ ಮಟ್ಟದಲ್ಲೂ ಭಾಗವಹಿಸುವಂತ ಅವಕಾಶಗಳು ಸಿಕ್ಕಿದಾಗ ಖಂಡಿತವಾಗ್ಲೂ ಅದಕ್ಕೆ ನಾನು ಕೂಡ ನಿಮ್ಗೆಲ್ಲ ಸಹಕಾರಿಯಾಗಿ ಸಹಕಾರ ಕೊಡ್ತೀವಿ ಅಂತ ಹೇಳ್ತಾ, ನಿಮ್ಮ ಒಂದು ಈ ಕ್ರೀಡಾ ಚಟುವಟಿಕೆಗಳು ನಿರಂತರವಾಗಿರ್ಲಿ. ಯಾವುದೇ ಕಾರಣಕ್ಕೂ ನೀವು ಕೊನೆ ಪಕ್ಷ ಓದೋದನ್ನ 2 ತಿಂಗಳು ನಿಮ್ಗೆ ರಜಾ ಸಿಗ್ಬೋದು ಸ್ಕೂಲ್ ಡೇಸ್ ಅಲ್ಲಿ, ಏಪ್ರಿಲ್ ಮೇ ಅಲ್ಲಿ ರಜಾ ಸಿಕ್ಕರೂ ಕೂಡ ಕ್ರೀಡಾ ಚಟುವಟಿಕೆಗಳಲ್ಲಿ ಸ್ನೇಹಿತರ ಜೊತೆ ಭಾಗವಹಿಸೋದ್ರಿಂದ ಹೆಚ್ಚು ಫಿಟ್ನೆಸ್ ಆಗಿರ್ಬೋದು, ಜೊತೆಗೆ ಒಂಥರ ಫ್ರೆಶ್ ಆಗಿರ್ತೀವಿ ಯಾವಾಗಲೂ. ಹಂಗಾಗಿ ಇದನ್ನ ನೀವು ಯಾವುದೇ ಕಾರಣಕ್ಕೂ ಕ್ರೀಡಾ ಅನ್ನೋ ಒಂದು ಸ್ಪೋರ್ಟ್ಸ್ ಆಕ್ಟಿವಿಟೀಸ್ ನ ಬಿಡಕ್ ಹೋಗ್ಬೇಡಿ. ಮುಂದಿನ ದಿನಗಳಲ್ಲಿ ನಿಮ್ಗೆ ಹೆಚ್ಚು ಅವಕಾಶ ಸಿಕ್ಕರೆ ಯಾವಾಗಲೂ ಜಯರಾಜ್ ಕ್ರೀಡಾಂಗಣ ನಿಮ್ಗಾಗಿ ತೆರೆದಿರ್ತದೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯ ಸೌಲಭ್ಯಗಳನ್ನ ಕಲ್ಪಿಸೋ ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ನನ್ನ ಉದ್ಘಾಟನೆ ಮಾಡ್ಲಿಕ್ಕೆ ಕರೆದು ಆಹ್ವಾನಿಸಿದ ಕ್ರೀಡಾ ಇಲಾಖೆಯವರಿಗೆ ಧನ್ಯವಾದಗಳು ತಿಳಿಸ್ತಾ ನಾನು ಮಾತನಾಡ್ತೀನಿ. ನಮಸ್ಕಾರ.